ಬಿಜೆಪಿ ಮುಖಂಡನಿಂದ ಹಲ್ಲೆ. ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಮತದಾನದ ಸಂದರ್ಭದಲ್ಲಿ ಸ್ಥಳೀಯ ಬಿಜೆಪಿ ಮುಖಂಡ ಮುಸ್ಲಿಂ ದಂಪತಿಗಳ ಮೇಲೆ ಹಲ್ಲೆ ಮಾಡಿರುವ ಆರೋಪ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಕೇಳಿಬಂದಿದೆ. ಮತದಾನ ಮಾಡುವ ಸಂದರ್ಭದಲ್ಲಿ ನಡೆದ ಗಲಾಟೆಯಲ್ಲಿ ದಂಪತಿಗಳನ್ನ ಥಳಿಸಲಾಗಿದೆ. ಬಿಜೆಪಿ ಮುಖಂಡ ಬಾಬಾ ಸಾಹೇಬ್ ದೊಂಡಿರಾಮ್ ಶಿಂದೆ ಮುಸ್ಲಿಂ ದಂಪತಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದ್ದು, ಮತಗಟ್ಟೆಯಿಂದ ಎಳೆದು ತಂದು ತನ್ನ ಸ್ವಂತ ಹಾಲಿನ ಡೈರಿಯಲ್ಲಿ ಹಲ್ಲೆ ನಡೆಸಿದ್ದಾನೆ ಎನ್ನಲಾಗಿದೆ.
ಇದಕ್ಕೆ ಹುಟಿಂಗ್ ಹಾಕ್ಲಾಕ ಹುಟಿಂಗ್ ಹಾಕೋಕೆ ಮತ್ತೊಂದು ಮನುಷ್ಯ ತಂದ್ರು. ನಾ ಅವಾಗ ನೀ ಅವು ಕಣ್ಣು ಕಾಣಿಸ್ತಾವ, ನೀ ಯಾಕೆ ಹೋಗ್ತೀಯ ತಂದು, ಏ ನಿನ್ನ ದಾದಾಗಿರಿ ಐತೆ ಒಳಗಿನ ಜಕ್ಕೊಂಡ್ ಬಂದು ಜಕ್ಕೊಂಡ್ ಬಂದು ಕಿಸಿಂದ ಅಲ್ಲಿ ಹೊರಗೆ ತಂದ್ರಿ. ಡೇರೆದಾಗ ಹೋಗಿ ಒಂದು ಇವ ಹತ್ತು ಹದಿನೈದು ಮಂದಿ ಇದ್ರು. ಅವ್ರ ಮಂದಿ ಕೂಡ್ಸಿ ಎಲ್ಲ ಕೂಡ್ಸಿ ಜಾಡ್ ಜಾಡ್ಸಿ ಒದ್ದು ಕಿಸಿಂದ ಬಡ್ದು ಕಿಸಿಂದ ನನ್ನ ಡಬ್ ಕೆಡೆ ಅಂತ ಡೇರೆದಾಗ ಅವ್ನು ದಾದಾ ಸಿಂಗ ಡೇರೆದಾಗ ಅವ್ರು ಅವ್ರು ಬಿ ಜೆ ಪಿದವ್ರು.
ಕನ್ನಡ ಶಾಲೆ ಕನ್ನಡ ಶಾಲೆಗೂ ಇದು ಮಾಡ್ಯಾರ.
ಕನ್ನಡ ಸರ ನಾವು ಓಟ್ ಹಾಕ್ಲಾಕ ಹೋಗಿದ್ವಿ ಸರ್, ಗಂಡ ಹೆಂಡತಿ.
ಅಲ್ಲಿ ಬರ್ತಾರೆ.
ಅಲ್ಲಿ ಹೋಗಿ ತೆರಿ ಎಲ್ಲ ಕೂಡ್ಸಿ ನಾನು ಗಂಡ ಗಂಡ ನಮ್ಮ ಹೆಂಡತಿ ಕಾಲು ಬೀಳಾಯ್ತು, ಅಕ್ಕಿ ಭೀ ಜಾಸ್ತಿ ಹೋದಾರೆ ಎಲ್ಲ ಜಂಪರ್ ಹಾಡ್ತಾರೆ. ಅಲ್ಲಿ ಸ್ಟೇಷನ್ ಅದಾರ.
ಸ್ಟೇಷನ್ ಅದಾರ.
ಹತ್ತು ಹದಿನೈದು ಮುಖ ಅಟ್ಯಾಕ್ ಮಾಡ್ಯಾರ ನಮ್ಗೆ. ಹದಿನೈದು ಇಪ್ಪತ್ತು ಮಂದಿ ಇದ್ರು ಸರ್. ನೀವು ದಾದಾ ಸಿಂಜನ್ ಕಂಪ್ನಿದು ಎಲ್ಲ.
ಬರ್ದಾರ.
ಹಾಂ ಕಾಣೆ ಅನ್ನೋಲ್ರಿ ಸರ್, ಓಟ್ ಹಾಕ್ಲಾಕ ಹೋಗಿದ್ರು.
ಏನು?
ಓಟ್ ಹಾಕ್ಲಾಕ ಹೋಗಿದ್ರೆ ಜಗ್ಗಿದ ತಂದು ಕಿಸಿಂದ ನಮ್ಮದು ದಾದಾಗಿರಿ ಐತಿ ಕಿಸಿಂದ ತಂದು ಬಡ್ದಾನ್ರಿ. ಅವ್ನು ಎಷ್ಟು ದಾದಾಗಿರಿ ಐತಿ ನೋಡಿ, ನಮ್ಮ ನ್ಯಾಯ ಕೊಡ್ತೀರೋ ಇಲ್ರಿ ನೀವು.
ನಿಮ್ಮ ಊರಾಗ ದಾದಾಗಿರಿ ಬರ್ದಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.